ಹಲೋ ನಮಸ್ಕಾರ. Upendra UI ಎನ್ನುವ ಸಿನಿಮಾದ ರಿಲೀಸ್ ಡೇಟ್ ಮತ್ತೆ ಮುಂದಕ್ಕೆ ಹೋಗುತ್ತಾ? ಹಾಗೆ ಭೈರತಿ ರಣಗಲ್ ಸೂಪರ್ ಹಿಟ್ ಆದ ಬಳಿಕ ಮಫ್ತಿ ಚಿತ್ರದ ಮೂರನೇ ಭಾಗ ಬರುವುದು ಬಹುತೇಕ ಫಿಕ್ಸ್ ಮುಂತಾದ ಇಂದಿನ ಹಲವಾರು ಸಿನಿಮಾ ಸುದ್ದಿಗಳನ್ನು ಈ ವಿಡಿಯೋದಲ್ಲಿ ತಿಳಿದುಕೊಳ್ಳುವ. ಹಾಗಾದರೆ ಬನ್ನಿ, ಇವತ್ತಿನ ಈ ವಿಡಿಯೋವನ್ನು ಶುರು ಮಾಡುವ. ಕನ್ನಡದಿಂದ ಇತ್ತೀಚೆಗೆ ಹೊಸದಾಗಿ ಥಿಯೇಟರ್ಗೆ ರಿಲೀಸ್ ಆಗಿದ್ದ ಒಂದು ಚಿತ್ರವಾಗಿತ್ತು ಶಾಕಾಹಾರಿ ಎನ್ನುವ ಸಿನಿಮಾ. ಥಿಯೇಟರ್ಗಳಲ್ಲಿ ಸಿನಿಮಾಕ್ಕೆ full on full positive response ಪಡೆದಿತ್ತು. ಇದೀಗ ಈ ಚಿತ್ರವು ಅಮೆಜಾನ್ ಪ್ರೈಮ್ ವಿಡಿಯೋದಲ್ಲಿ ತಮಿಳು ವರ್ಷನ್ನಲ್ಲೂ ಕೂಡ ಲಭ್ಯವಿದೆ. ಈಗಾಗಲೇ ಕನ್ನಡ ವರ್ಷನ್ ರಿಲೀಸ್ ಆಗಿ ದೊಡ್ಡ ಸದ್ದನ್ನು ಮಾಡುವಲ್ಲಿ ಕೂಡ ಸಫಲವಾಗಿದೆ. ಡಾಲಿ ಧನಂಜಯ್ ಅಭಿನಯದ ಹೊಸದಾದ ಸಿನಿಮಾ ಜೀಬ್ರಾ ಸಿನಿಮಾ ನವೆಂಬರ್ 22ಕ್ಕೆ ನಾಳಿದ್ದು ರಿಲೀಸ್ ಆಗ್ತಾ ಇದ್ದು, ಈ ಸಿನಿಮಾಕ್ಕೆ ಇದೀಗ U/A certificate censor ಬೋರ್ಡ್ನಿಂದ ದೊರೆತಿದೆ. ಸಿನಿಮಾವು ಕನ್ನಡದಲ್ಲೂ ಕೂಡ ಕರ್ನಾಟಕದಲ್ಲಿ ರಿಲೀಸ್ ಆಗಲಿದೆ. ಇನ್ನು ಹೊಸದಾಗಿ Raj B Shetty ಅವರ ಟರ್ಬೋ ಎನ್ನುವ ಸಿನಿಮಾ ಆದ ಬಳಿಕ ಹೊಸದಾದ ಮಲಯಾಳಂ ಸಿನಿಮಾದ ಘೋಷಣೆ ನಡೆದಿದ್ದು, ಈ ಸಿನಿಮಾದಲ್ಲಿ ಅವರೇ ನಾಯಕ ನಟನಾಗಿ ನಟಿಸ್ತಾ ಇದ್ದಾರೆ. Rudhiram ಎಂದು ಚಿತ್ರಕ್ಕೆ ಟೈಟಲ್ ಇಡಲಾಗಿದ್ದು, ಈಗಾಗಲೇ ಸಿನಿಮಾದ ಚಿತ್ರೀಕರಣ ಕೂಡ ಆರಂಭಗೊಂಡಿತ್ತು. ಸಿನಿಮಾದ ಫಸ್ಟ್ ಲುಕ್ ಪೋಸ್ಟರ್ ಅನ್ನು ಸಿನಿಮಾ ತಂಡವು ಇದೀಗ ರಿಲೀಸ್ ಮಾಡಿದ್ದಾರೆ. ಅಪರ್ಣಾ ಬಾಲಮುರಳಿ ಸಿನಿಮಾದಲ್ಲಿ ನಾಯಕಿಯಾಗಿ ನಟಿಸ್ತಾ ಇದ್ದಾರೆ. ಕನ್ನಡ, ಮಲಯಾಳಂ, ತಮಿಳು ಹಾಗೆ ತೆಲುಗು ಭಾಷೆಯಲ್ಲಿ ಈ ಸಿನಿಮಾವು ತೆರೆಗೆ ಬರಲಿದೆ. ಸಿನಿಮಾದ ಅಪ್ಡೇಟ್ಸ್ಗಳು ಇದೀಗ ಬ್ಯಾಕ್ ಟು ಬ್ಯಾಕ್ ಕೊಡಲು ಸಿನಿಮಾ ತಂಡವು ಪ್ಲಾನ್ ಅನ್ನು ಕೂಡ ಮಾಡಿಕೊಳ್ತಿದ್ದಾರೆ. Dhruva Sarja ಅಭಿನಯದಲ್ಲಿ ಇತ್ತೀಚೆಗೆ ಥಿಯೇಟರ್ಗೆ ರಿಲೀಸ್ ಆಗಿರುವ ಮಾರ್ಟಿನ್ ಎನ್ನುವ ಸಿನಿಮಾವು ಇದೀಗ OTT ಪ್ಲಾಟ್ಫಾರ್ಮ್ನಲ್ಲಿ ರಿಲೀಸ್ ಆಗಿದೆ. ಸಿನಿಮಾವು ಅಮೆಜಾನ್ ಪ್ರೈಮ್ ವಿಡಿಯೋದಲ್ಲಿ ಇದೀಗ ಲಭ್ಯವಿದ್ದು, ಕನ್ನಡ, ತೆಲುಗು, ತಮಿಳು ಹಾಗೆ ಮಲಯಾಳಂ ಭಾಷೆಯಲ್ಲಿ ಚಿತ್ರವು ಅಮೆಜಾನ್ ಪ್ರೈಮ್ ವಿಡಿಯೋದಲ್ಲಿ ಲಭ್ಯವಿದೆ. ಸಿನಿಮಾವನ್ನು ನೋಡಿ ಸಿನಿಮಾದ ಕುರಿತಾದ ಅಭಿಪ್ರಾಯವನ್ನು ಈ ವಿಡಿಯೋದ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಈ ಸಿನಿಮಾವನ್ನು ಸರಿಸುಮಾರು 100 ಕೋಟಿ ಬಜೆಟ್ನಲ್ಲಿ ತಯಾರು ಮಾಡಲಾಗಿತ್ತು. ದೊಡ್ಡ ಹೈಪ್ನಲ್ಲೇ ಸಿನಿಮಾವು ಥಿಯೇಟರ್ಗೆ ರಿಲೀಸ್ ಆಗಿ ಸಿನಿಮಾಕ್ಕೆ ಮೊದಲ ಶೋನಿಂದಲೇ ನೆಗೆಟಿವ್ ರೆಸ್ಪಾನ್ಸ್ ಪಡೆದಿದ್ದರಿಂದ 20-30 ಕೋಟಿಯ ಒಳಗೆ ಈ ಸಿನಿಮಾವು ವಿಶ್ವದಾದ್ಯಂತ ಬಾಕ್ಸ್ ಆಫೀಸಿನಿಂದ ಕಲೆಕ್ಷನ್ ಮಾಡಿದೆ ಎನ್ನುವ ಮಾಹಿತಿ ಕೂಡ ಇದೆ. ಇನ್ನು ಹೊಸದಾಗಿ ಥಿಯೇಟರ್ಗೆ ರಿಲೀಸ್ ಆಗಿದ್ದ ಶ್ರೀಮುರಳಿ ಅಭಿನಯದ ಕನ್ನಡ ಚಿತ್ರವಾಗಿತ್ತು ಬಘೀರಾ ಎನ್ನುವ ಸಿನಿಮಾ. ಚಿತ್ರವು ಈಗಾಗಲೇ 25 ಕೋಟಿ ಕಲೆಕ್ಷನ್ ಅನ್ನು ಕರ್ನಾಟಕ ಬಾಕ್ಸ್ ಆಫೀಸಿನಲ್ಲಿ ದಾಟಿದೆ. ಸಿನಿಮಾವು ಒಟ್ಟಾಗಿ ಇದುವರೆಗೂ 35 ಕೋಟಿ ಕಲೆಕ್ಷನ್ ಅನ್ನು ಮಾಡಿದೆ ಎನ್ನುವುದನ್ನು ಸ್ವತಃ ನಿರ್ಮಾಣ ಸಂಸ್ಥೆಯಾಗಿ ಹೊಂಬಾಳೆ ಫಿಲ್ಮ್ಸ್ ಮಾಲೀಕ ವಿಜಯ್ ಕಿರಂಗಂದೂರ್ ಅವರು ಕನ್ಫರ್ಮ್ ಮಾಡಿದ್ದಾರೆ. ಈ ಮೂಲಕ ಸಿನಿಮಾವು ಥಿಯೇಟರ್ಗಳಲ್ಲಿ ಲಾಭವನ್ನು ಗಳಿಸಿದ್ದು, ಸೂಪರ್ ಹಿಟ್ ಸಿನಿಮಾ ಎನ್ನುವ ಖ್ಯಾತಿಯನ್ನು ಕೂಡ ಈ ಚಿತ್ರವು ಪಡೆದುಕೊಂಡಿದೆ. ಈ ಸಿನಿಮಾವು ಈಗಾಗಲೇ ಕೃಷ್ಣ ಪ್ರಣಯ ಸಖಿ ಎನ್ನುವ ಸಿನಿಮಾದ ದಾಖಲೆಯನ್ನು ಕೂಡ ಮೀರಿದೆ. ಬಘೀರಾ ಎನ್ನುವ ಸಿನಿಮಾವು OTT ರಿಲೀಸ್ಗೆ ಸಜ್ಜುಗೊಳ್ತಾ ಇದ್ದು, ಸಿನಿಮಾದ OTT release update ನಾಳೆ ವಿಡಿಯೋದಲ್ಲಿ ಬರ್ತಾ ಇದೆ. ಈ ಸಿನಿಮಾವು ಈಗಾಗಲೇ ಶ್ರೀಮುರಳಿ ಅವರ ಕೆರಿಯರ್ನಲ್ಲಿ ಅತ್ಯಧಿಕ ಕಲೆಕ್ಷನ್ ಅನ್ನು ಕಂಡಿರುವ ಸಿನಿಮಾ ಎನ್ನುವ ಖ್ಯಾತಿಯನ್ನು ಕೂಡ ಪಡೆದುಕೊಂಡಿದೆ. ಹೊಸದಾಗಿ ಥಿಯೇಟರ್ಗೆ ರಿಲೀಸ್ ಆಗಿರುವ ಸೂರ್ಯ ಅಭಿನಯದ ಕಂಗುವಾ ಎನ್ನುವ ಚಿತ್ರವು ಈ ವಾರದ ಕಲೆಕ್ಷನ್ ಅನ್ನು ಸೇರಿಸಿ ಇದೀಗ 100 ಕೋಟಿ ಗಡಿಯನ್ನು ದಾಟಲಿದೆ. ಈಗಾಗಲೇ ಸಿನಿಮಾಕ್ಕೆ ನೆಗೆಟಿವ್ ರೆಸ್ಪಾನ್ಸ್ ಪಡೆದರೂ ಕೂಡ 80 ಕೋಟಿ ಪ್ಲಸ್ ಕಲೆಕ್ಷನ್ ಅನ್ನು ಮಾಡಲು ಸಾಧ್ಯವಾಗಿದೆ. ಆದರೆ ಈ ಕಲೆಕ್ಷನ್ ಸಾಲದು, ಯಾಕಂದರೆ ಸಿನಿಮಾಕ್ಕೆ 350 ಕೋಟಿ ಬಜೆಟ್ ಇದೆ ಎನ್ನುವ ಮಾಹಿತಿಗಳೆಲ್ಲವೂ ಕೇಳಿ ಬಂದಿತ್ತು. ಕಂಗುವ ಚಿತ್ರಕ್ಕೆ ಎರಡನೇ ಭಾಗ ಇದ್ದು, ಆದರೆ ಸದ್ಯಕ್ಕಂತೂ ಸಿನಿಮಾದ ಎರಡನೇ ಭಾಗ ಬರ್ತಾ ಇಲ್ಲ. ಸದ್ಯಕ್ಕೆ ಶಿವ ಅವರು ಮುಂದಿನ ಸಿನಿಮಾ ಅಜಿತ್ ಅವರ ಸಿನಿಮಾವನ್ನು ನಿರ್ದೇಶನ ಮಾಡಿದ ಬಳಿಕ ಕಂಗುವ ಸಿನಿಮಾದ ಎರಡನೇ ಭಾಗ ಬರಲಿದೆ. ಎರಡನೇ ಭಾಗದಲ್ಲಿ ಪ್ರಮುಖ ವಿಲನ್ ಆಗಿ ಕಾರ್ತಿ ನಟಿಸಲಿದ್ದಾರೆ. ಮಲಯಾಳಂದ ಇತ್ತೀಚೆಗೆ ಥಿಯೇಟರ್ಗೆ ರಿಲೀಸ್ ಆಗಿ ಥಿಯೇಟರ್ಗಳಲ್ಲಿ ಸೂಪರ್ ಹಿಟ್ ಅನ್ನೇ ಹೊಡೆದಿರುವ ಒಂದು ಚಿಕ್ಕ ಚಿತ್ರವಾಗಿದೆ ಕಿಷ್ಕಿಂದ ಕಾಂಡಂ ಎನ್ನುವ ಸಿನಿಮಾ. ಸಣ್ಣ ಬಜೆಟ್ನಲ್ಲಿ ತಯಾರಾಗಿದ್ದ ಸಿನಿಮಾವು ಥಿಯೇಟರ್ಗಳಲ್ಲಿ 100 ಕೋಟಿ ಪ್ಲಸ್ ಕಲೆಕ್ಷನ್ ಪಡೆದುಕೊಂಡಿತ್ತು. ಇದೀಗ ಈ ಚಿತ್ರವು ಅಮೆಜಾನ್ ಪ್ರೈಮ್ ವಿಡಿಯೋದಲ್ಲಿ ರಿಲೀಸ್ ಆಗಿದ್ದು, ಕನ್ನಡದಲ್ಲೂ ಕೂಡ ಈ ಸಿನಿಮಾವು ಅಮೆಜಾನ್ ಪ್ರೈಮ್ ವಿಡಿಯೋದಲ್ಲಿ ಲಭ್ಯವಿದೆ. ಆಸಿಫ್ ಅಲಿ, ಅಪರ್ಣಾ ಬಾಲಮುರಳಿ ಸಿನಿಮಾದಲ್ಲಿ ಪ್ರಮುಖ ಪಾತ್ರದಲ್ಲೂ ಕೂಡ ನಟಿಸಿದ್ದಾರೆ. ಇನ್ನು ಭೈರತಿ ರಣಗಲ್ ಎನ್ನುವ ಚಿತ್ರವು ಥಿಯೇಟರ್ಗೆ ರಿಲೀಸ್ ಇವತ್ತು ವೀಕ್ ಡೇಸ್ ಆದರೂ ಕೂಡ ಒಂದೊಳ್ಳೆ ಕಲೆಕ್ಷನ್ ಅನ್ನೇ ಮಾಡಿದೆ. ಸಿನಿಮಾವು ಥಿಯೇಟರ್ಗಳಲ್ಲಿ ದೊಡ್ಡ ಮಟ್ಟಿನ ಕಲೆಕ್ಷನ್ ಅನ್ನೇ ಮಾಡ್ತಾ ಇದ್ದು, ಈ ವೀಕೆಂಡ್ನಲ್ಲೂ ಕೂಡ ಚಿತ್ರವು ಒಂದೊಳ್ಳೆ ಕಲೆಕ್ಷನ್ ಅನ್ನು ಕೂಡ ಎಕ್ಸ್ಪೆಕ್ಟ್ ಮಾಡ್ತಾ ಇದೆ. ವೀಕೆಂಡ್ ರೀತಿ ಸಿನಿಮಾ ವೀಕ್ ಡೇಸಲ್ಲೂ ಕೂಡ ಇದೀಗ ಕಲೆಕ್ಷನ್ ಅನ್ನು ಮಾಡ್ತಾ ಇದ್ದು, ಒಂದು ಬ್ಲಾಕ್ ಬಸ್ಟರ್ ಸಿನಿಮಾ ಎನ್ನುವುದು ಬಹುತೇಕ ಕನ್ಫರ್ಮ್ ಆಗಿದೆ. ಇದೀಗ ಭೈರತಿ ರಣಗಲ್ ಸಿನಿಮಾವು ಮಫ್ತಿ ಸಿನಿಮಾದ ಪ್ರೀಕ್ವಲ್ ಸಿನಿಮಾ ಕೂಡ ಹೌದು. ಮಫ್ತಿ ಸಿನಿಮಾದ ಪ್ರೀಕ್ವಲ್ ಅಂದರೆ ಈ ಚಿತ್ರವು ಕನ್ನಡದ ಮೊದಲ ಪ್ರೀಕ್ವಲ್ ಸಿನಿಮಾ ಕೂಡ ಹೌದು. ಈ ಸಿನಿಮಾ ಆದ ಬಳಿಕ ಇದೀಗ ಮಫ್ತಿ ಸಿನಿಮಾಕ್ಕೆ ಸ್ವೀಕಲ್ ಬರಲಿದೆ. ಅಂದರೆ ಮಫ್ತಿ ಸಿನಿಮಾದ ಸ್ವೀಕಲ್ನಲ್ಲಿ ಶ್ರೀಮುರಳಿ ಶಿವಣ್ಣ ಪ್ರಮುಖ ಪಾತ್ರದಲ್ಲಿ ನಟಿಸಲಿದ್ದಾರೆ. ಈ ಮಫ್ತಿ ಚಿತ್ರದ ಸ್ವೀಕಲ ಅಂದರೆ ಮಫ್ತಿ ಸಿನಿಮಾದ ಮೂರನೇ ಭಾಗ ಅಂತ ಕರೆಸಿಕೊಳ್ತಾ ಇರುವ ಸಿನಿಮಾವು ಮುಂದಕ್ಕೆ ಬರಲಿದೆ ಎನ್ನುವುದನ್ನು ಸ್ವತಃ ಶಿವಣ್ಣನವರೇ ಇದೀಗ ಕನ್ಫರ್ಮ್ ಮಾಡಿದ್ದಾರೆ. ಸಿನಿಮಾದ ಸ್ಕ್ರಿಪ್ಟ್ ವರ್ಕ್ಗಳು ಈಗಾಗಲೇ 40%ರಷ್ಟು ಮುಕ್ತಾಯಗೊಂಡಿದ್ದು, ಸಿನಿಮಾದ ಸ್ಕ್ರಿಪ್ಟ್ ವರ್ಕ್ಗಳು ನಡೀತಾ ಇದೆ. ಎಲ್ಲಾದರೂ ನರ್ತನ್ ಅವರ ಮುಂದಕ್ಕಿನ ದೊಡ್ಡ ಪ್ರಾಜೆಕ್ಟ್ಗಳಾದ ರಾಮ್ ಚರಣ್ ಅಥವಾ ಸೂರ್ಯ ಅಥವಾ ಯಶ್ ಅವರ ಪ್ರಾಜೆಕ್ಟ್ಗಳು ಶೂಟಿಂಗ್ ಸದ್ಯಕ್ಕೆ ಆರಂಭವಾಗದೇ ಇದ್ದರೆ ಮಫ್ತಿ ಸಿನಿಮಾದ ಮೂರನೇ ಭಾಗದ ಚಿತ್ರೀಕರಣ ಆರಂಭಗೊಳ್ಳಬಹುದು. ಈ ಸಿನಿಮಾದ ಟೈಟಲ್ ಅನ್ನು ಕೂಡ ಕೆಲವೇ ದಿನಗಳಲ್ಲಿ ತಿಳಿಸಿಕೊಡುವುದಾಗಿ ಕೂಡ ಶಿವಣ್ಣನವರು ಇದೀಗ ಭೈರತಿ ರಣಗಲ್ ಸಿನಿಮಾದ ಸಕ್ಸಸ್ ಮೀಟ್ನಲ್ಲಿ ತಿಳಿಸಿದ್ದಾರೆ. ಆದ್ದರಿಂದಲೇ ಮಫ್ತಿ ಸಿನಿಮಾದ ಮೂರನೇ ಭಾಗ ಖಂಡಿತವಾಗಿ ಬರಬಹುದು ಅಂತ ನಮಗೆ ಎಕ್ಸ್ಪೆಕ್ಟ್ ಕೂಡ ಇಡಬಹುದು. ಇನ್ನು ಮಲಯಾಳಂ ಸೂಪರ್ ಸ್ಟಾರ್ ಮೋಹನ್ ಲಾಲ್ ಮೊದಲ ಬಾರಿಗೆ ನಿರ್ದೇಶನ ಮಾಡ್ತಾ ಇರುವ ಮಲಯಾಳಂ ಪ್ಯಾನ್ ಇಂಡಿಯಾ ಚಿತ್ರವಾಗಿದೆ ಬರೋಸ್ ಎನ್ನುವ ಸಿನಿಮಾ. ಸಿನಿಮಾವು 3Dಯಲ್ಲಿ ತಯಾರಾಗಿದೆ. ಇದೀಗ ಚಿತ್ರದ ಟ್ರೈಲರ್ ರಿಲೀಸ್ ಆಗಿದೆ. ಟ್ರೈಲರ್ ರಿಲೀಸ್ ಆಗಿ ವಿಜುವಲಿ ಒಳ್ಳೆ ರೀತಿಯಲ್ಲಿ ಕಾಣಿಸ್ಕೊಳ್ತಾ ಇದ್ರೂ ಕೂಡ ಸಿನಿಮಾಕ್ಕೆ ಒಳ್ಳೆ ರೆಸ್ಪಾನ್ಸ್ ಅನ್ನು ಟ್ರೈಲರ್ಗೆ ಇದೀಗ ಪಡೆದುಕೊಳ್ಳುವಲ್ಲಿ ಸಾಧ್ಯವಾಗ್ತಾ ಇಲ್ಲ. ಸಿನಿಮಾ ಬಹುತೇಕ ಮುಂದಿನ ವರ್ಷವೇ ಥಿಯೇಟರ್ಗೆ ರಿಲೀಸ್ ಆಗುವ ಚಾನ್ಸಸ್ಗಳಿವೆ. ಈ ಸಿನಿಮಾದ ಮಲಯಾಳಂ ಟ್ರೈಲರ್ ಮಾತ್ರ ಇದೀಗ ರಿಲೀಸ್ ಆಗಿದೆ. ತಮಿಳು ನಟ ಶಿವಕಾರ್ತಿಕೇಯನ್ ಪ್ರಮುಖ ಪಾತ್ರದಲ್ಲಿ ನಟಿಸಿ ಇತ್ತೀಚೆಗೆ ಥಿಯೇಟರ್ಗೆ ರಿಲೀಸ್ ಆಗಿ ಥಿಯೇಟರ್ಗಳಲ್ಲಿ ಬ್ಲಾಕ್ ಬಸ್ಟರ್ ಹೊಡೆದಿರುವ ಚಿತ್ರವಾಗಿದೆ ಅಮರನ್ ಎನ್ನುವ ಸಿನಿಮಾ. ಈ ಸಿನಿಮಾವನ್ನು ಕಮಲ್ ಹಾಸನ್ ಅವರ ನಿರ್ಮಾಣ ಸಂಸ್ಥೆಯು ನಿರ್ಮಾಣ ಮಾಡಿದ್ದು, ಸಿನಿಮಾವು ಥಿಯೇಟರ್ಗಳಲ್ಲಿ ಇದೀಗ 300 ಕೋಟಿ ಗಡಿಯನ್ನು ದಾಟಿದೆ. ಶಿವಕಾರ್ತಿಕೇಯನ್ ಅವರ 300 ಕೋಟಿ ಗಡಿಯನ್ನು ದಾಟ್ತಾ ಇರುವ ಮೊದಲ ಸಿನಿಮಾ ಎನ್ನುವ ಖ್ಯಾತಿಯನ್ನು ಈ ಚಿತ್ರ ಪಡೆದುಕೊಂಡಿದ್ದು, ಪಕ್ಕಾ ಬ್ಲಾಕ್ ಬಸ್ಟರ್ ಆಗಿದೆ ಈ ಅಮರನ್ ಎನ್ನುವ ಸಿನಿಮಾ. ಈ ಚಿತ್ರವು ಇದೀಗ OTT ರಿಲೀಸ್ಗೆ ಸಜ್ಜುಗೊಳ್ತಾ ಇದೆ. ಅಮರನ್ ಎನ್ನುವ ಸಿನಿಮಾದ ಥಿಯೇಟರ್ ಬಳಿಕದ OTT rights ಅನ್ನು ನೆಟ್ಫ್ಲಿಕ್ಸ್ ಪಡೆದುಕೊಂಡಿದೆ. ಈ ಚಿತ್ರವನ್ನು ಈ ಬರುವ ನವೆಂಬರ್ 29ಕ್ಕೆ ನೆಟ್ಫ್ಲಿಕ್ಸ್ನಲ್ಲಿ ರಿಲೀಸ್ ಮಾಡಲು ತಯಾರಿಯನ್ನು ಕೂಡ ನಡೆಸ್ತಾ ಇದ್ದಾರೆ ಎನ್ನುವ ಮಾಹಿತಿ ಕೇಳಿ ಬರ್ತಾ ಇದೆ. ಈ ಸಿನಿಮಾವು ರಿಲೀಸ್ ಆಗುವಾಗ ನವೆಂಬರ್ 29ಕ್ಕೆ ಕನ್ನಡ ವರ್ಷನ್ ಕೂಡ ಲಭ್ಯಗೊಳ್ಳಲಿದೆ.
ಇನ್ನು ಹೊಸದಾಗಿ ತೆಲುಗಿನಿಂದ ರಿಲೀಸ್ ಆಗಿರುವ ಚಿತ್ರವಾಗಿದೆ ದುಲ್ಕರ್ ಸಲ್ಮಾನ್ ಅಭಿನಯದ ಲಕ್ಕಿ ಭಾಸ್ಕರ್ ಎನ್ನುವ ಸಿನಿಮಾ. ಈ ಸಿನಿಮಾ ಕೂಡ ಥಿಯೇಟರ್ಗಳಲ್ಲಿ ಹಿಟ್ಟನ್ನೇ ಪಡೆದುಕೊಂಡಿದ್ದು, ಲಕ್ಕಿ ಭಾಸ್ಕರ್ ಚಿತ್ರ ಥಿಯೇಟರ್ಗಳಲ್ಲಿ 100 ಕೋಟಿ ಗಡಿಯನ್ನು ದಾಟಿದೆ. ಸಿನಿಮಾದ ಕನ್ನಡ ವರ್ಷನ್ ಅಷ್ಟು ದೊಡ್ಡ ರೀತಿಯಲ್ಲಿ ರಿಲೀಸ್ ಆಗಿಲ್ಲ. ಇದೀಗ ಈ ಚಿತ್ರದ ಥಿಯೇಟರ್ ಬಳಿಕದ OTT rights ಅನ್ನು ಕೂಡ ನೆಟ್ಫ್ಲಿಕ್ಸ್ ಪಡೆದುಕೊಂಡಿದೆ. ಈ ಬರುವ ನವೆಂಬರ್ 30ಕ್ಕೆ ಈ ಸಿನಿಮಾವು ಕನ್ನಡ ಸೇರಿಸಿ 5 ಭಾಷೆಗಳಲ್ಲಿ ಇದೀಗ OTT release ನಡೆಸಲಿದೆ ಎನ್ನುವ ಹೊಸದಾದ ಮಾಹಿತಿ ಕೂಡ ಲಭ್ಯಗೊಂಡಿದೆ. ಉಪೇಂದ್ರ ಅವರ ಹಲವಾರು ವರ್ಷಗಳ ಬಳಿಕ ನಿರ್ದೇಶನ ಮಾಡಿ ಇದೀಗ ಥಿಯೇಟರ್ಗೆ ರಿಲೀಸ್ ಆಗಲು ಸಜ್ಜುಗೊಳ್ತಾ ಇರುವ ಚಿತ್ರವಾಗಿದೆ UI ಎನ್ನುವ ಸಿನಿಮಾ. ಡಿಸೆಂಬರ್ 20ಕ್ಕೆ ಚಿತ್ರವು ಥಿಯೇಟರ್ಗೆ ರಿಲೀಸ್ ಆಗಲಿದೆ. ಅಂದರೆ ಸಿನಿಮಾವು ಥಿಯೇಟರ್ಗೆ ರಿಲೀಸ್ ಆಗಲು ಇನ್ನು 30-31 ದಿನಗಳು ಮಾತ್ರವೇ ಬಾಕಿ ಇದೆ. ಆದರೆ ಇದುವರೆಗೂ ಸಿನಿಮಾದ ಪ್ರಮೋಷನ್ ಕೆಲಸಗಳನ್ನು ಸಿನಿಮಾ ತಂಡ ಆರಂಭ ಮಾಡಿಲ್ಲ. ಇವತ್ತು ಮಾಡ್ತೀವಿ, ನಾಳೆ ಮಾಡ್ತೀವಿ ಅಂತಾನೆ ಸಿನಿಮಾ ತಂಡ ಹೇಳ್ತಾ ಇದ್ದು, ಆದರೆ ಇದುವರೆಗೂ ಸಿನಿಮಾದ ಹಾಡಾಗಲಿ ಅಥವಾ ಇತರ ಆಫ್ಲೈನ್ ಪ್ರಮೋಷನ್ ಆಗಿರಲಿ ಆರಂಭಗೊಂಡಿಲ್ಲ. ಆದ್ದರಿಂದಲೇ UI ಎನ್ನುವ ಸಿನಿಮಾವನ್ನು ಇದೀಗ ರಿಲೀಸ್ ಡೇಟ್ ಬದಲಾವಣೆ ಮಾಡ್ತಾರಾ ಅನ್ನುವ ಸಂಶಯ ಕೂಡ ಹುಟ್ಟು ಹಾಕಿಕೊಂಡಿದೆ. ಸಿನಿಮಾ ಒಂದು ಪ್ಯಾನ್ ಇಂಡಿಯಾ ಸಿನಿಮಾವಾದ್ದರಿಂದ ಪ್ಯಾನ್ ಇಂಡಿಯಾ ಲೆವೆಲ್ನಲ್ಲಿ ಒಳ್ಳೆ ರೀತಿಯಲ್ಲಿ ಪ್ರಮೋಷನ್ ಬೇಕಾಗಿರುವುದರಿಂದ ಮೊದಲಿಗೆನೇ ಪ್ರಮೋಷನ್ ಆರಂಭ ಮಾಡಬೇಕಿತ್ತು. ನಿಮ್ಮ ಅನಿಸಿಕೆ ಪ್ರಕಾರ UI ಚಿತ್ರತಂಡವು ಚಿತ್ರದ ರಿಲೀಸ್ ಡೇಟನ್ನು ಪೋಸ್ಟ್ಪೋನ್ ಮಾಡಬಹುದಾ ಎನ್ನುವ ಅನಿಸಿಕೆಯನ್ನು ಕಮೆಂಟ್ ಮಾಡಿ ತಿಳಿಸಿ. ಇನ್ನು ಮಲಯಾಳಂ ಸ್ಟಾರ್ ನಟ ಮಮ್ಮೂಟಿ ಅವರ ಬಿಗ್ ಬಜೆಟ್ ಸಿನಿಮಾದ ಶೂಟಿಂಗ್ ಇದೀಗ ಆರಂಭಗೊಂಡಿದೆ. ಇದು ಅವರ ಕೆರಿಯರ್ನ 429ನೇ ಸಿನಿಮಾ ಕೂಡ ಹೌದು. ಸಿನಿಮಾದಲ್ಲೊಂದು ಪ್ರಮುಖ ಪಾತ್ರದಲ್ಲಿ ನಮ್ಮ ಶಿವಣ್ಣ ನಟಿಸಲಿದ್ದಾರೆ ಎನ್ನುವ ಹೊಸದಾದ ಮಾಹಿತಿ ಇದೀಗ ಕೇಳಿಬರ್ತಾ ಇದೆ. ಈ ಸಿನಿಮಾದಲ್ಲಿ ಈಗಾಗಲೇ ಮೋಹನ್ ಲಾಲ್ ಒಂದು ಪ್ರಮುಖ ಪಾತ್ರದಲ್ಲಿ ನಟಿಸಲಿದ್ದಾರೆ ಎನ್ನುವ ಮಾಹಿತಿ ಕನ್ಫರ್ಮ್ ಆಗಿದೆ. ಅದರೊಂದಿಗೆ ಶಿವಣ್ಣ ಕೂಡ ಒಂದು ಕ್ಯಾಮಿಯೋ ರೋಲ್ನಲ್ಲಿ ನಟಿಸಲಿದ್ದಾರೆ ಎನ್ನುವ ಮಾಹಿತಿಗಳು ಇದೀಗ ಕೇಳಿ ಬರ್ತಾ ಇದೆ. ಈ ಕುರಿತು ಕನ್ಫರ್ಮೇಷನ್ ನಮ್ಮ ಚಾನೆಲ್ನಲ್ಲಿ ಕೆಲವೇ ದಿನಗಳಲ್ಲಿ ಬರ್ತಾ ಇದೆ. ಅದು ಅಲ್ಲದೆ ಈ ಸಿನಿಮಾದಲ್ಲಿ ಮತ್ತುಳಿದ ಪ್ರಮುಖ ಪಾತ್ರದಲ್ಲಿ ಫಹದ್ ಫಾಸಿಲ್, ಮಂಜು ವಾರಿಯರ್, ಕುಂಜಾಕೋ ಬೋಬನ್, ನಯನ್ತಾರಾ, ಸೋಬಿನ್ ಶಹೀರ್ ನಟಿಸಲಿದ್ದಾರೆ ಎನ್ನುವ ಮಾಹಿತಿಗಳು ಇದೀಗ ಕೇಳಿ ಬರ್ತಾ ಇದೆ. ಈ ಸಿನಿಮಾ ಒಂದು ಬಿಗ್ ಬಜೆಟ್ ಪ್ಯಾನ್ ಇಂಡಿಯಾ ಚಿತ್ರವಾಗಲಿದೆ ಕೂಡ. ಇನ್ನು ಹೊಸದಾಗಿ ಕನ್ನಡದಿಂದ ಈ ಬರುವ ನವೆಂಬರ್ 22ಕ್ಕೆ ಅಂದರೆ ನಾಳಿದ್ದು ಥಿಯೇಟರ್ಗೆ ರಿಲೀಸ್ ಆಗಲಿರುವ ಚಿತ್ರವಾಗಿದೆ ಮರ್ಯಾದೆ ಪ್ರಶ್ನೆ ಎನ್ನುವ ಸಿನಿಮಾ. ಈಗಾಗಲೇ ಟ್ರೈಲರ್ಗಳಿಂದ ಸಿನಿಮಾವು ಸದ್ದನ್ನು ಮಾಡಿದ್ದು, ಸಿನಿಮಾದ ಹೊಸದೊಂದು ಹಾಡು ಕೂಡ ಇದೀಗ ರಿಲೀಸ್ ಆಗಿದೆ.